ಭಾರತೀಯ ಸೈನ್ಯ ಅಂದರೆ ಏನು ಅಂತ ಕೇಳಿದ್ರೆ ನಾನು ಬರೀ ಏನು ನಮ್ಮನ್ನು ರಕ್ಷಿಸುವ ಒಂದು ಪಡೆ ಅಂತ ಮಾತ್ರ ಹೇಳೋದಿಲ್ಲ. That's a personality building institution. ಅದು ಪರ್ಸನಾಲಿಟಿ ಬಿಲ್ಡಿಂಗ್ ಇನ್ಸ್ಟಿಟ್ಯೂಷನ್. ಬೇಕಿದ್ರೆ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ರಿ ನೀವು. ಭಾರತೀಯ ಸೈನ್ಯದಿಂದ ನಿವೃತ್ತರಾದ ಒಂದು ಸಾವಿರದ ಜನರನ್ನ ಕರೆಸಿ ಒಂದು ಅವರದ್ದೇ ಒಂದು ಊರು ಮಾಡಿ ಇಟ್ಟು ನೋಡಿ. ಆ ಊರಿನಲ್ಲಿ ಮಧ್ಯರಾತ್ರಿ ಹೆಣ್ಮಕ್ಳು ಧೈರ್ಯವಾಗಿ ಓಡಾಡೋದಕ್ಕೆ ಸಾಧ್ಯ, ಆಕೆನ ಯಾರೂ ಕಣ್ಣೆತ್ತಿ ನೋಡೋದಿಲ್ಲ. ಆ ಊರಿನಲ್ಲಿ ಕ್ರೈಮ್ಗಳು ಆಗೋದಿಲ್ಲ. That is personality building. ಭಾರತೀಯ ಸೈನ್ಯ ಅಂದರೆ ಒಬ್ಬ ಮನುಷ್ಯನ ಅತ್ಯುತ್ತಮ ಚಾರಿತ್ರ್ಯವನ್ನು ಹೊರಗಡೆ ಪ್ರಕಟಗೊಳಿಸಿ ಸಮಾಜದೊಳಗೆ ಬಿಡುವ ಒಂದು ಇನ್ಸ್ಟಿಟ್ಯೂಷನ್ಗೆ ಭಾರತೀಯ ಸೈನ್ಯ ಅಂತ ಕರಿತೀವಿ ನಾವು. ಆ ಆ ಒಂದು ತಾಕತ್ತು ನಮ್ಮ ಸೈನ್ಯದಲ್ಲಿದೆ. ನಾನು ಓದಲೆಲ್ಲ ಹೇಳ್ತೀನಿ, ಭಾರತೀಯ ಸೈನ್ಯ ಪ್ರಪಂಚದ ಅತ್ಯಂತ ನೈತಿಕ ಸೈನ್ಯ, ಮಾರಲ್ ಆರ್ಮಿ ಅದು. ನೈತಿಕತೆಯ ಉತ್ತುಂಗದಲ್ಲಿರುವಂತಹ ಸೈನ್ಯ ನಮ್ಮದು. ಭಯ, ನಿದ್ರೆ, ಆಹಾರ, ಮೈಥುನ ಇವನ್ ಮಾಡ್ಕೊಂಡು ಹಾಗೆ ಸತ್ತು ಹೋಗ್ಬೇಕು ಅಂದ್ರೆ ಎಲ್ಲರೂ ಸತ್ತೋಗ್ತಾರೆ. ಹುಳ ಹುಪ್ಪಡಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸ ಇದೆ? ಮನುಷ್ಯ ಜನ್ಮವನ್ನು ನಾವು ಪಡೆದಿರೋದು ಯಾವುದೋ ಒಂದು ಪರ್ಪಸ್ಗೋಸ್ಕರ. ನಾವಿಲ್ಲದ ಕಾಲಕ್ಕೂ ನಮ್ಮ ಹೆಸರನ್ನು ಹೇಳುವಂಥ ನಾಲ್ಕು ಜನ ಇರಬೇಕು ಅಂತ ಗುರಿ ಇದ್ದಂಥವರು ಔಟ್ ಆಫ್ the box ಚಿಂತನೆ ಮಾಡ್ತಾರೆ. ಪ್ರಾಂಜಲ್ ಥರದವ್ರಿಗೆ ಅದು ಬರುತ್ತೆ, ಮೇಜರ್ ಅಕ್ಷಯ್ ಗಿರೀಶ್ ಥರದವ್ರಿಗೆ ಅದು ಬರುತ್ತೆ. ನಮ್ಮದು ಅಂತ ಒಂದು ಕೊಡುಗೆಯನ್ನು ಈ ಸಮಾಜಕ್ಕೆ ಕೊಟ್ಟು ಹೋಗ್ಬೇಕು. ನನಗೆ ಹುತಾತ್ಮ ಯೋಧರ ತಂದೆ ತಾಯಿ ಅವರ ಹೆಂಡತಿ ಎದುರಿಗೆ ಬಂದರೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋದು ಕೂಡ ಕಷ್ಟ ಆಗುತ್ತೆ ನನಗೆ. ಯಾಕಂದ್ರೆ ಒಳಗಡೆ ಅದು ಪ್ರಿಕ್ ಆಗ್ತಾ ಇರುತ್ತೆ. ನಿಮ್ಮ ಗಂಡ ತಮ್ಮ ಪ್ರಾಣವನ್ನು ನಮಗೋಸ್ಕರ ಕೊಟ್ಟಿದ್ದಾನೆ, ನಿಮ್ಮ ಮಗ ತಮ್ಮ ಪ್ರಾಣವನ್ನು ನಮಗೋಸ್ಕರ ಕೊಟ್ಟಿದ್ದಾನೆ, ಅದಕ್ಕೆ ಏನೋ ವಾಪಸ್ ತಂದು ಕೊಡೋದಕ್ಕಾಗೋದಿಲ್ಲ. ಆದರೆ ಅವರ ಬಲಿದಾನಕ್ಕೆ ತಕ್ಕನ ಹಾಗೆ ಬದುಕುವ ಅರ್ಹತೆ ನಮಗಿದೆಯಾ? ಅವರ ಬಲಿದಾನಕ್ಕೆ ಗೌರವಿಸುವಂಥ, ಅವರ ಬಲಿದಾನಕ್ಕೆ ಗೌರವ ಸಿಗುವಂಥ ಬದುಕನ್ನು ನಾವು ಬದುಕ್ತೀವಾ? ಪ್ರತಿಯೊಬ್ಬ ನಾಗರಿಕನು ನಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆ ಅದು, ನಾವು ಕೇಳ್ಕೊಳ್ಳಬೇಕಾದ ಪ್ರಶ್ನೆ. ಅಲ್ಲೆಲ್ಲೋ ಮೇಲ್ಗಡೆ ಕುತ್ಕೊಂಡು ಕ್ಯಾಪ್ಟನ್ ಪ್ರಾಂಜಲ್ ನಮ್ಮನ್ನೆಲ್ಲ ನೋಡಿ ಥೂ ಇಂಥ ಸಮಾಜಕ್ಕೆ ನಾನು ಸತ್ತೋದ್ನ ಅಂತ ಅನ್ಕೊಂಡ್ಬಿಟ್ರೆ ಸಮಾಜ ಹಂಗಿರಬಾರ್ದಲ್ಲ, ನಾವು ನೀವು ಹಂಗಿರಬಾರ್ದಲ್ಲ. ಮೇಜರ್ ಅಕ್ಷಯ್ ಗಿರೀಶ್ ಅಲ್ಲೆಲ್ಲೋ ಮೇಲ್ ಕುತ್ಕೊಂಡು ಅಯ್ಯೋ ನಾವು ಇವ್ರಿಗೋಸ್ಕರ ನಾವು ಪ್ರಾಣ ಬಿಟ್ಟಿದ್ದು ಅಂತ ಅನ್ಕೊಂಡ್ಬಿಟ್ರೆ ಯಾವಾಗ ಹಂಗೆ ಅನ್ಕೋತಾರೆ ಹೇಳಿ? ನಾವು ನಮ್ಮ ನಮ್ಮ ಚಿಲ್ಲರೆ ಬುದ್ಧಿ ತೋರಿಸ್ಕೊಂಡು ಬದುಕದಾಗ ಆ ಚಿಲ್ಲರೆ ಬುದ್ಧಿ ದಿನ ದಿನಂಪ್ರತಿ ತೋರಿಸ್ತೀವಿ ನಾವು. ಅವರ ಮಾರ್ಟರ್ಡಮ್ಗೆ, ಅವರ ಹೌತಾತ್ಮಕ್ಕೆ ಗೌರವ ಕೊಡುವಂಥ ಜೀವನವನ್ನು ನಡೆಸಬೇಕಾದ ಜವಾಬ್ದಾರಿ ನಮ್ಮದಿದೆ. ಅಂಥ ಜೀವನವನ್ನು ನಡೆಸಬೇಕು.